ಇದಕ್ಕೆ ಸಾಕಷ್ಟು ಜನ ಕೇಳಿದ್ದಾರೆ, ಸರ್, ಗೃಹಲಕ್ಷ್ಮಿ ಯೋಜನೆ 3 ತಿಂಗಳಿಂದ ಹಣ ಬರ್ತಾಯಿಲ್ಲ, ಇದಕ್ಕೆ ಕಾರಣ ಏನು ಅಂದರೆ, ಅವ್ರು ಕೊಡ್ತಿರೋದು ಏನಪ್ಪ ಅಂದರೆ, ನಾವು ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ 2000 ರೂಪಾಯಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಮಾಡ್ತಾಯಿದ್ವು. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನಾವು ವರ್ಗಾವಣೆ ಮಾಡ್ತಾಯಿಲ್ಲ, ಆಯಾ ಜಿಲ್ಲೆ ತಾಲೂಕು ಪಂಚಾಯಿತಿಗಳಲ್ಲಿ ನಾವು ಹಣ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ತಾಲೂಕು ಪಂಚಾಯಿತಿಗಳಲ್ಲಿ 2000 ರೂಪಾಯಿ ಹಣ ಬಿಡುಗಡೆ ಮಾಡ್ತೀವಿ. ಅದ ನಂತರ ನಿಮಗೆ ನಿಮ್ಮ ಅಕೌಂಟಿಗೆ ತಾಲೂಕು ಪಂಚಾಯಿತಿಯವರು ನಿಮಗೆ ಟ್ರಾನ್ಸ್ಫರ್ ಮಾಡ್ತೀವಿ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ನೋಡಿ, ಸರ್ಕಾರದಿಂದ ಹಣ ಹಾಕ್ತಿರೋದು ಏನು, ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ದಿನಗಳಲ್ಲಿ ಏನು ಬ್ಯಾಂಕಿಗೆ ನೇರವಾಗಿ ಹಣ ಹಾಕ್ತಾ ಇದ್ದೀರಲ್ಲ, ಅದು ಉತ್ತಮವಾದ ಕೆಲಸ ಸರ್ಕಾರದ ತಿಳಿಸ್ಬೋದು. ಏಕೆಂದರೆ ನೇರವಾಗಿ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಿರುವಂತಹ ಒಂದು ಮಹಿಳಾ ಕಲ್ಯಾಣ ಇಲಾಖೆಯಿಂದ ಅದು ಆಗ್ತಾ ಇರುವಂತಹ ಒಂದು ಅಮೌಂಟು. ಈಗ ಒಂದು ದಿವಸ ಲೇಟ್ ಆಗ್ಬೋದು ಅಥವಾ 15 ದಿನ ಲೇಟ್ ಆಗ್ಬೋದು, ತಿಂಗಳು ಲೇಟ್ ಆಗ್ಬೋದು, ಆದರೂ ನೇರವಾಗಿ ಅವರ ಖಾತೆಗೆ ಜಮಾ ಆಗ್ತಾಯಿತ್ತು. ಅದೇ ಥರ ತಾಲೂಕು ಪಂಚಾಯತಿಗಳಲ್ಲಿ ನೀವು ಹಾಕಿದ್ರೆ ತಾಲೂಕು ಪಂಚಾಯತಿಗಳಲ್ಲಿ ಸಾಕಷ್ಟು ಮಹಿಳೆಯರು ಗೊಂದಲಗಳು ಆಗ್ತಾರೆ, ಅಲ್ಲಿಗೆ ವಿಸಿಟ್ ಮಾಡ್ತಿರ್ತಾರೆ. ಅಲ್ಲಿ ತಾಲೂಕು ಪಂಚಾಯತಿಯಲ್ಲಿ ಏನೋ ಒಂದು ಕೆಲಸ ಆಗಬೇಕು ಅಂದರೆ ಅಲ್ಲಿ ಲಂಚ ಇಲ್ದೇ ಆಗಲ್ಲ. ಈಗ ಒಂದು ತಾಲೂಕು ಪಂಚಾಯತಿ ಯಾವುದೇ ಒಂದು ಕೆಲಸ ಆಗಲೂ ಸಹ ಲಂಚ ಇಲ್ದೇ ಆಗಲ್ಲ. ಹಾಗಾಗಿ ಇಲ್ಲಿ ಸರ್ಕಾರ ಇದ್ರ ಬಗ್ಗೆ ಚಿಂತನೆ ಮಾಡಬೇಕು. ತಾಲೂಕು ಪಂಚಾಯತಿಗಳಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ರೆ ಇಲ್ಲಿ ಮಹಿಳೆಯರ ಕತೆ ಏನು ಅನ್ನೋದು ಯೋಚನೆ ಮಾಡಬೇಕು. ಯಾಕೆಂದರೆ ಸರ್ಕಾರ ಇತ್ತೀಚೆಗೆ ನೀವು ಏನು ಮಹಿಳಾ ಕಲ್ಯಾಣ ಇಲಾಖೆಯಿಂದ ನೇರವಾಗಿ 2000 ರೂಪಾಯಿ ಖಾತೆಗೆ ಹಣ ಬರ್ತಾ ಇದೆಯೋ ಅದು ದಯವಿಟ್ಟು ಅದೇ ಥರನ DBT push ಮಾಡಿ. ಯಾಕೆಂದರೆ ಇಲ್ಲಿ DBT ನೀವು ಹಾಕುವಂಥ ಒಂದು ಹಣ ನೇರವಾಗಿ ಅವರು ಸ್ವಲ್ಪ ದಿನ ಲೇಟ್ ಆಗ್ಬೋದು, ಆದರೆ ಅವರ ಖಾತೆಗೆ ಒಂದೊಂದು ಸರಿ 3 ತಿಂಗಳು ಹಣ ಸಹ ಜಮೆ ಆಗಿದೆ. ಈಗ ನೀವು ತಾಲೂಕು ಪಂಚಾಯತಿಗಳು ಕೊಟ್ಟರೆ ಆ ಅವರು ಎಲ್ಲ ಒಂದು ಪ್ರೊಸೀಜರ್ ಮಾಡಿ ಅವ್ರ ಖಾತೆನೆಲ್ಲ ಹಾಕ್ಕೊಂಡು ಕೂತ್ಕೊಳ್ಳೋಷ್ಟರಲ್ಲಿ ಇನ್ನೂ ಲೇಟ್ ಆಗುತ್ತೆ. ಸರ್ಕಾರದವರು ಎಲ್ಲ ಯೋಜನೆಗಳು ಕರೆಕ್ಟಾಗಿ ನೀವು ಮಾಡ್ತಾಯಿದ್ದೀರಾ, ಬಸ್ ಫ್ರೀ ಆಗಿರ್ಬೋದು, ವಿದ್ಯುತ್ ಆಗಿರ್ಬೋದು, ಎಲ್ಲ ಫ್ರೀ ಕೊಡ್ತಾಯಿದ್ದೀರಿ. ಇದು 2000 ರೂಪಾಯಿ ಮಹಿಳೆಯರ ಖಾತೆ ಕೂಡ ಹಣನೇ ನೀವು ನೆಗ್ಲೆಕ್ಟ್ ಮಾಡ್ತಾಯಿದ್ದೀರಾ. ಯಾಕೆಂದರೆ ಇದು ಇವಾಗಲಿಂದ ಅನ್ನಲ್ಲ, ಆವಾಗಲಿಂದನೂ ಸಹ ಇದು ಲೇಟ್ ಆಗ್ತಾನೇ ಇದೆ ಅಂತಲೇ ಹೇಳ್ಬೋದು. ಸರ್ಕಾರ ಇದ್ರ ಬಗ್ಗೆ ಚಿಂತೆ ತಗೊಬೇಕು. ಏನು ಮುಂಚೆ ಯಾವ ರೀತಿ ಇತ್ತೋ ಅದೇ ಥರನೇ 2000 ರೂಪಾಯಿ ಹಣ ಬರೋಂಗೆ ಮಾಡಿ ಮಹಿಳೆಯರಿಗೆ. ಯಾಕೆಂದರೆ 2000 ರೂಪಾಯಿಂದ ಸಾಕಷ್ಟು ಜನಗಳು ಮಹಿಳೆಯರು ಉಪಯೋಗ ಆಗ್ತಾ ಇದ್ದಾವೆ. ಮಕ್ಕಳ ಸ್ಕೂಲ್ ಫೀಸ್ ಆಗಿರ್ಬೋದು, ಅವ್ರು ಯಾವುದೋ ಒಂದು ಕಾರ್ಯ ತುಂಬ ಆಯ್ತಾಯಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಸರ್ಕಾರದವರು ಇದೇ ರೀತಿ ಮಹಿಳಾ ಕಲ್ಯಾಣ ಇಲಾಖೆ ಮುಖಾಂತರನೇ DBT push ಮಾಡಿ ಅಮೌಂಟು ಗೃಹಲಕ್ಷ್ಮಿ ಯೋಜನೆ ಅಂತ ನಿಮಗೆ ತಿಳಿಸ್ತೀನಿ.